Audio Jungle.
Big ಬಾಸ್ನ ಎರಡು Promo Release ಆಯಿತು. ಮೊದಲನೇ ಪ್ರೋಮೋದಲ್ಲಿ ಯಾರು ಒಳಗಡೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ತೋರಿಸಿದರೆ, ಎರಡನೇ ಪ್ರೋಮೋದಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆನ ಸೂಚಿಸುವಂಥ ಬಿಗ್ ಬಾಸ್ ಮನೆಯನ್ನು ತೋರಿಸಿದ್ದಾರೆ. ನಿಜವಾಗ್ಲೂ ನೋಡಿ ತುಂಬ ಖುಷಿಯಾಯಿತು. ನಮ್ಮ ಕಲೆಗೆ, ನಮ್ಮ ಕನ್ನಡಾಂಬೆಗೆ ಯಾವ ರೀತಿ ಒತ್ತು ಕೊಡಬೇಕು ಅಂತ ಅಂದ್ಬಿಟ್ಟು ಸುದೀಪ್ ಅವರು ಪ್ರೆಸ್ ಮೀಟಲ್ಲಿ ಹೇಳಿದರು. ಸೇಮ್ ಅದೇ ರೀತಿಯೇ ಈ ಸತಿ ಬಿಗ್ ಬಾಸ್ ಮನೆ ತಯಾರಾಗಿದೆ. ಅದನ್ನ ನೋಡಿ ನಿಜವಾಗ್ಲೂ ಖುಷಿ ಆಯಿತು. ಅದರಲ್ಲೂ ನಮ್ಮ ಮೈಸೂರು ಅರಮನೆಯ ಹಾಗೆ ಬಿಗ್ ಬಾಸ್ ಮನೇನ ನೋಡಿ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಬಿಗ್ ಬಾಸ್ ಮನೇನ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯಿತು ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಮೊದಲನೇ ಪ್ರೋಮೋದಲ್ಲಿ ಹೇಳಿದ ಹಾಗೆ ಪಾಟ್ಲ ಕಿಚ್ಚಿನಲ್ಲಿ ಯಾರು ಅನ್ನೋದು ರಿವೀಲ್ ಮಾಡ್ತೀವಿ ಅಂತ ಹೇಳಿದಾರಲ್ವ, ಸೊ ಎಲ್ಲರೂ ಇದು ಕಾಕ್ರೋಚ್ ಸುಧಿ ಅಂತ ಹೇಳ್ತಿದ್ದಾರೆ. ಆದರೆ ಕೊನೆ ಲಾಸ್ಟಲ್ಲಿ ಆ ಮಾಸ್ಕನ್ನ ತೆಗ್ದಾಗ ಆ ಕಣ್ಣನ್ನು ನೋಡಿದಾಗ ನನಗನ್ಸಿದ್ದು ವರುಣ್ ಆರಾಧ್ಯ ಅಂತ. ಆ ಕಣ್ಣು, ಆ ಹೇರ್ ಸ್ಟೈಲ್ ನೋಡಿ ನನ್ಗೆ ಹಂಗೆ ಅನ್ನಿಸ್ತು. ಸೊ ಗೊತ್ತಿಲ್ಲ, ವರುಣ್ ಆರಾಧ್ಯನೋ ಕಾಕ್ರೋಚ್ ಸುಧಿನೋ ಅಥವಾ ಇಬ್ಬರೂ ಸೇರಿಸಿ ಈ ಪ್ರೋಮೋ ಮಾಡಿ ಕನ್ಫ್ಯೂಷನ್ ಮಾಡ್ತಾ ಇದ್ದಾರ, ನೋಡೋಣ. ವರುಣ್ ಆರಾಧ್ಯನ ಅಥವಾ ಕಾಕ್ರೋಚ್ ಸುಧಿನ ಅಥವಾ ಇಬ್ಬರನ್ನ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟನ್ನು ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.